ಸಮಸ್ತ ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ನಿನ್ನೆ ಆದೋನಿ ಮಾರ್ಕೆಟಿಯಲ್ಲಿ ಹತ್ತಿ ರೇಟು ಎಷ್ಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಆದೋನಿ ಮಾರುಕಟ್ಟೆಯ ಬೆಲೆಗಳ ವಿವರಣೆ. ನಿನ್ನೆ 19 ನವೆಂಬರ್ 2024 5488 ಹತ್ತಿ ಕ್ವಿಂಟಲು ಟೆಂಡರ್ ಆಗಿದೆ. ಮಿನಿಮಮ್ ಕಡಿಮೆ ಬೆಲೆ ಬಂದು ಹತ್ತಿ 4211, ಮಧ್ಯಸ್ಥ ಬೆಲೆ 6869, ಹೆಚ್ಚಿನ ಬೆಲೆ 7014 ರೂಪಾಯಿ ರೇಟ್ ಅನ್ನೋದು ಇದೆ ಹೆಚ್ಚಿನ ಬೆಲೆ. ಇನ್ನು ಶೇಂಗದ ಬೆಲೆ 789 ಕ್ವಿಂಟಲು ಶೇಂಗಾ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 3369, ಮಧ್ಯಸ್ಥ ಬೆಲೆ 6459, ಹೆಚ್ಚಿನ ಬೆಲೆ 7120. ಕ್ಯಾಸ್ಟರ್ ಬೀನ್ ಹರಳೆಣ್ಣೆ 1135 ಕ್ವಿಂಟಲು ಟೆಂಡರ್ ಆಗಿದೆ. ಕಡಿಮೆ ಬೆಲೆ 4200 ರೂಪಾಯಿ ಕ್ವಿಂಟಲಿಗೆ, ಮಧ್ಯಸ್ಥ ಬೆಲೆ 5690, ಹೆಚ್ಚಿನ ಬೆಲೆ 5811. ನಿನ್ನೆ ಆದೋನಿ ಮಾರ್ಕೆಟಲ್ಲಿ ಹತ್ತಿ ರೇಟು ಅತ್ಯಧಿಕವಾಗಿ ಹೆಚ್ಚಿನ ಬೆಲೆ 7014 ರೂಪಾಯಿ ರೇಟ್ ಅನ್ನೋದು ನಡೆದಿದೆ. ಇನ್ನು ಹೋದ ವಾರ ಕಂಪೇರ್ ಮಾಡಿದರೆ ನಾವು ಹತ್ತಿ ರೇಟು ಭಾಳ ಇಳಿಕೆ ಅನ್ನೋದು ಕಂಡಿದೆ. ಹೋದ ವಾರದಲ್ಲಿ 7350 ರೇಟಿತ್ತು, ಈಗ 7000ವರೆಗೂ ರೇಟ್ ಅನ್ನೋದು ಬರೋಬ್ಬರಿಯಾಗಿ 300 ರೂಪಾಯಿ ರೇಟು ಇಳಿಕೆ ಅನ್ನೋದು ಕಂಡಿದೆ. ಇದಿಷ್ಟು ನಿನ್ನೆ ಆದೋನಿ ಮಾರ್ಕೆಟಲ್ಲಿ ನಡೆದ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.